Chikkaballapur ತಾಲೂಕು ಪೆರೇಸಂದ್ರದಲ್ಲಿ ಎಸ್ಎಲ್ಎನ್ ಟ್ರೇಡರ್ಸ್ ಮೂಲಕ ಮುಸುಕಿನ ಜೋಳ, ಪಾಪ್ಕಾರ್ನ್ ಮಾರಾಟ ಮತ್ತು ಖರೀದಿಯಲ್ಲಿ ತೊಡಗಿಸಿಕೊಂಡಿರುವ ಮಾಲೀಕ ಹಾಗೂ ಕಾಂಗ್ರೆಸ್ ಮುಖಂಡ ರಾಮಕೃಷ್ಣ ಅಲಿಯಾಸ್ ಜೋಳದ ಕಿಟ್ಟಿ ಎನ್ನುವವರಿಂದ ಹೈದರಾಬಾದ್ ಬಿಸ್ಕೆಟ್ ಫ್ಯಾಕ್ಟರಿ ಮಾಲೀಕರು ಅಕ್ಬರ್, ನಾಜೀರ್, ಸದ್ದಾಂ ಎನ್ನುವವರು ಖರೀದಿಸುತ್ತಿದ್ರು. ಖರೀದಿಸಿದ ಜೋಳ ಒಂದು ಕೋಟಿ ಎಪ್ಪತ್ತು ಲಕ್ಷ ಹಣ ಕೊಟ್ಟಿಲ್ಲ, ಕೊಡಿಸಿಕೊಡಿ ಎಂದು ಪೆರೇಸಂದ್ರ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದಾರೆ. ದೂರಿನ ಅನ್ವಯ ಎ ತ್ರೀ ಆರೋಪಿ ಅಕ್ಬರ್ ಎನ್ನುವವರನ್ನ ಪೊಲೀಸರು ಬಂಧಿಸಿದ್ದರು. ಆದರೆ ರಾಜ್ಯದ ಪ್ರಭಾವಿ ವಸತಿ ಸಚಿವ ಜಮೀರ್ ಅಹಮದ್ ಪಿಎಸ್ಐ ಜಗದೀಶ್ ರೆಡ್ಡಿಗೆ ದೂರವಾಣಿ ಕರೆ ಮಾಡಿ ಆರೋಪಿಗಳು ನಮ್ಮವರು, ನಮಗೆ ತುಂಬಾ ಬೇಕಾದವರು, ಅವರ ಕೇಸ್ ಸೆಟಲ್ ಮಾಡಿ ಬಿಟ್ಟು ಬಿಡಿ ಎಂದು ಮಾತನಾಡಿರುವ ಆಡಿಯೋ ಸಹ ದೂರುದಾರ ನೀಡಿದ್ದಾರೆ. ಇನ್ನು ರಾಜ್ಯ ಆಡಳಿತ ನಡೆಸುವ ಸರ್ಕಾರದ ಒಬ್ಬ ಕ್ಯಾಬಿನೆಟ್ ಸಚಿವರೇ ನೇರವಾಗಿ ಹೇಳಿದ ಮೇಲೆ ಅವರ ಆದೇಶವನ್ನ ಪಾಲಿಸಿದ ಎಸ್ಐ ದೂರುದಾರನಿಗೆ ಕಾನೂನು ಪ್ರಕಾರ ಕ್ರಮ ಜರುಗಿಸದೆ ಕೈಬಿಟ್ಟಿದ್ದಾರೆ. ಇನ್ನು ಹೈದರಾಬಾದ್ ಮೂರು ಜನ ಆರೋಪಿಗಳು ಜೋಳದ ಕಿಟ್ಟಿ ಜೊತೆಗೆ ಹತ್ತಾರು ವರ್ಷಗಳಿಂದ ವ್ಯವಹಾರ ಮಾಡುವಾಗ ಇತರೆ ರೈತರು ಪರಿಚಯ ಆಗಿ ಅವರಿಂದ ಖರೀದಿಸಿದ ಜೋಳದ ಹಣವನ್ನು ಕೊಡದೆ ಎಸ್ಕೇಪ್ ಆಗಿದ್ದಾನಂತೆ. ಹಾಗೆಯೇ ದಾವಣಗೆರೆ ಜಿಲ್ಲೆಯ ರೈತರಿಂದಲೂ ಸುಮಾರು ಎಪ್ಪತ್ತೈದು ಲಕ್ಷ ಮೌಲ್ಯದ ಜೋಳ ರವಾನಿಸಿಕೊಂಡು ಹಣವೂ ಕೊಟ್ಟಿಲ್ಲವಂತೆ. ಹೈದರಾಬಾದ್ಗೆ ಹೋಗಿ ಕೇಳಿದ್ರೆ ಹೊಡೆದು ವಾಪಸ್ಸು ಕಳುಹಿಸಿದ್ದಾರೆ ಎಂದು ಮಾಹಿತಿಯನ್ನು ನೀಡಿದ್ದಾರೆ.
ನಮ್ಮ ಹತ್ರ ಪ್ರೂಫ್ ಇದೆ ಸರ್, ರೆಕಾರ್ಡ್ ಮಾಡಿದ್ದಾರೆ, ಪ್ರೂಫ್ ಇದೆ, ಎಲ್ಲ ರೆಕಾರ್ಡು ನಿಮ್ಗೆ ಕೊಡ್ತೀನಿ ಸರ್. ಫೋನ್ ಮಾಡಿದ ತಕ್ಷಣ ಇವ್ರೇನು ಮಾಡ್ತಾರೆ, ಇಲ್ಲಪ್ಪ ನಾನು ಇವಾಗ ಅಪ್ಗ್ರೇಡ್ಗೆ ಹೋಗ್ತಾಯಿದ್ದೀನಿ, ನನಗೆ ತುಂಬ ಇದು ಡೀಲ್ ಮಾಡೋಕ್ಕಾಗಲ್ಲ, ದೊಡ್ಡವರು ಕ ಗೌರ್ಮೆಂಟ್ ಮಿನಿಸ್ಟ್ರಿಂದ ಫೋನ್ ಮಾಡಿದ್ದಾರೆ, ಅವ್ರು ನ್ಯೂಟ್ಲಾಗ್ಬಿಡ್ತಾರೆ ಸರ್. ಪಾಪ ಸರ್ಕಲ್ ಇನ್ಸ್ಪೆಕ್ಟ್ರ್ ಪ್ರಮೋಷನ್ ಇದೆ, ನಾನು ಇದಕ್ಕೆ ನಾವು ಸಹಾಯ ಮಾಡೋಕ್ಕಾಗಲ್ಲ. ಆವಾಗ ಅವನ್ನ ಜಮೀರ್ ಅಹಮದ್ದು ತಪ್ಪಿಸ್ಬಿಡ್ತಾರೆ ಸರ್. ನಮ್ಗೆ ಅನ್ಯಾಯ ಮಾಡಿರೋದು ಅವರಲ್ಲ ಸರ್, ಜಮೀರ್ ಅಹಮದ್ ಬರೋ ದುಡ್ಡನ್ನ ಹಂಗೆ ಹಿಂದೆ ಕಳಿಸ್ತಾರೆ ಅಂದರೆ ಇವರು ಪಾಲು ಜಾಸ್ತಿ ಇದೆ ಸರ್. ಅವ್ರ ಹತ್ರದಿಂದ ಇವರಿಗೆ ಇದು ಬರ್ತಾಯಿದೆ ಸರ್, ಕಲೆಕ್ಷನ್ ಬರ್ತಾಯಿದೆ ಅನ್ನೋದು ನಮ್ಗೆ ಗೊತ್ತಾಗ್ಬಿಡಿ ಸರ್. ಇವಾಗ ನಮ್ಮಂದು ನಮ್ಮಂಥ ಕಾಂಗ್ರೆಸ್ ಮುಖಂಡರಿಗೆ ಮೋಸ ಮಾಡ್ತಾ ಇದ್ದಾರೆ, ಇನ್ನು ಸಣ್ಣ ಪುಟ್ಟ ಅವ್ರ ಗತಿ ಏನಿದೆ ಸರ್, ನೀವೇ ಹೇಳಿ ಸರ್. ಇವರು ಬರೀ ಜಮೀರ್ ಅಹಮದ್ದು ಅದು ನಾಲಾಯಕ್ ಸರ್. ಅವರು ಸಚಿವ ಸ್ಥಾನದಲ್ಲಿ ದೇವರು ಅವ್ರಿಗೆ ಮಾನ ಮರ್ಯಾದೆ ಅನ್ನೋದಿದ್ದರೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕು ಸರ್ ಅವರು.
ಈ ಥರನೇ ಸರ್ ಮಾಡೋದು. ನಾನು ಬ್ಲಾಕ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಸರ್, ದುಡ್ದಿದ್ದೀನಿ ಪಾರ್ಟಿಗೆ. ಈ ಥರ ಇಲ್ಲಿ ಆಪೋಸಿಟ್ಟು ಸುಧಾಕರ್ನ, ಕೆ ಸುಧಾಕರ್ನ ಆಪೋಸಿಟ್ ಕಟ್ಕೊಂಡು ನಾನು ಒಬ್ಬರನ್ನು ನಿಂತ್ಕೊಂಡು ಇಲ್ಲಿ ಬಾವುಟ ಹಿಡ್ದಿರೋನು ನಾನು ಸರ್. ಸಿದ್ದರಾಮಯ್ಯ ಸಾರು ನಮ್ಮ ಮನೆಗೆ ಬಂದು ಊಟ ಮಾಡ್ಕೊಂಡು ಹೋಗಿದ್ದಾರೆ ಸರ್ ಬೈ ಎಲೆಕ್ಷನಲ್ಲಿ. ಇಂಥ ನಮ್ಮ ನಮ್ಮಂಥವ್ರಿಗೆ ಇವರು ಈ ಥರ ಮಾಡ್ತಾರೆ. ಇನ್ನು ಸಣ್ಣ ಪುಟ್ಟವ್ರ ಗತಿ ಏನು ಸರ್? ಸಣ್ಣ ಪುಟ್ಟವ್ರು ಇಪ್ಪತ್ತು ಜನ ಇದ್ದಾರೆ ಸರ್, ಅವ್ರನ್ನು ಟಚ್ ಕೂಡ ಮಾಡೋಕ್ಕಾಗಿಲ್ಲ ಸರ್. ಅವರು ಹೈದ್ರಾಬಾದ್ಗೆ ಹೋಗಿ ಅವ್ರನ್ನ ಹಿಂಗೆ ಟಚ್ ಕೂಡ ಮಾಡೋಕ್ಕಾಗಿಲ್ಲ. ಅವ್ನು ಫಸ್ಟು ಒಬ್ಬನ ಅಕ್ಬರ್ ಅನ್ನೋನು ಹಿಡ್ಕೊಂಡು ಬಂದಿರೋದು ನಾನೇ ಸರ್. ಅವತ್ತು ಪಟಾಕಿ ಹೊಡೆದಿದ್ದಾರೆ ಸರ್ ಇಲ್ಲಿ ವ್ಯಾಪಾರಸ್ಥರು, ರೈತರು ಎಲ್ಲ ಸೇರಿಕೊಂಡು. ಫಸ್ಟು ಒಳ್ಳೆ ಶಿಕ್ಷೆ ಮಾಡಿದ್ಯಪ್ಪ ಅವನ್ನ ಹಿಡ್ಕೊಂಡು ಬಂದು.
ಸುಮಾರು ಇಪ್ಪತ್ತು ದಿನಗಳ ಹಿಂದೆ ಕೊಟ್ಟ ದೂರಿಗೆ ಸಂಬಂಧಿಸಿದ ಆರೋಪಿಗಳನ್ನ ದೂರುದಾರ ಸಮೇತ ಪೊಲೀಸರೊಂದಿಗೆ ಹೈದರಾಬಾದ್ಗೆ ಹೋದ್ರೆ ಅಲ್ಲಿಯೂ ಮೂವರಲ್ಲಿ ಒಬ್ಬರು ಮಾತ್ರ ಸಿಕ್ಕಿ ಅವರನ್ನ ಕರ್ನಾಟಕಕ್ಕೆ ಕರೆತರಲು ಸಾಕಷ್ಟು ಹೈರಾಣಾಗಿ ಹೋಗಿದ್ದಾರೆ. ಅಷ್ಟು ಪ್ರಭಾವವನ್ನ ಬಳಸಿದ ಈ ಮೂವರು ಜಮೀರ್ ಅಹಮದ್ ಶಿಫಾರಸು ಬಳಸಿಕೊಂಡು ತಪ್ಪಿಸಿಕೊಳ್ಳುವ ಯೋಜನೆ ಹಾಕಿದ್ದಾರೆ. ರಾಜ್ಯ ರೈತರು ಮತ್ತು ವ್ಯಾಪಾರಿಗಳನ್ನ ರಕ್ಷಿಸಬೇಕಾದ ಒಬ್ಬ ಜವಾಬ್ದಾರಿಯುತ ಸಚಿವ ವಂಚಕರಿಗೆ ಬೆಂಬಲಿಸಿ ಅವರ ಪರ ಬ್ಯಾಟಿಂಗ್ ಮಾಡಿ ಅವರಿಗೆ ಸಹಾಯ ಮಾಡುವಂತೆ ಪೊಲೀಸರೊಂದಿಗೆ ಮಾತನಾಡಿದ ಆಡಿಯೋ ಇಲ್ಲಿದೆ ನೋಡಿ.
ಇನ್ನೇನು
ಹಲೋ.
ಹಲೋ, ಜಗದೀಶ್ ರೆಡ್ಡಿ ಸರ್.
ಹೌದು.
ಸರ್, ಲಕ್ಷ್ಮೀನಾರಾಯಣ ಅಂತ ನಾನು ಮಿನಿಸ್ಟರ್ ಜಮೀರ್ ಅಹಮದ್ ಸ್ಪೆಷಲ್ ಆಫೀಸರ್ ಮಾತಾಡ್ತೇನೆ.
ಹೇಳಿ.
ಸಾಹೇಬರು ಮಾತಾಡ್ಬೇಕಂತ ಕೊಡ್ತೇನೆ ಸರ್, ಒಂದು ನಿಮಿಷ.
ಓಕೆ.
ಅದು ಕೇಸಿಗೆ ಸಂಬಂಧಪಟ್ಟಂಗೆ ಕೇಳಬೇಕು ಅಂತಿದ್ರು. ಅಕ್ಬರ್ ಪ್ರಸಾದ್ ಕೊಡ್ಲಾ?
ಕೊಡಿ.
ಹಲೋ
ಸರ್ ನಮಸ್ತೆ ಸರ್.
ಸರ್, ನಮಸ್ತೆ ನಮಸ್ತೆ ಬ್ರದರ್.
ಸರ್.
ಬ್ರದರ್ ಏನಿಲ್ಲ, ನಮ್ಮ ಹೈದ್ರಾಬಾದ್ ನಮ್ಮ ಅಕ್ಬರ್ ಬಿನ್ ತಬರ್ ಅಂತ ರಿಲೇಷನ್ ಯಾವುದೋ ಒಂದು ದುಡ್ಡು ಕೊಡಬೇಕಾಗಿತ್ತಂತೆ ಯಾರಿಗೋ.
ಸರ್.
ಅಕ್ಬರ್ ಪಾ ಅಕ್ಬರ್ ಪಾಷಾ ಅಂತ ಏನೋ ಹೈದ್ರಾಬಾದಿಂದ ಕರ್ಕೊಂಡು ಬಂದಿರಂತ ಏನು?
ಚೀಟಿಂಗ್, ಹಾಂ ಸರ್. ಹೌದು ಸರ್. ಹೌದು ಸರ್, ಅದೊಂದು ಚೀಟಿಂಗ್ ಕೇಸ್ ಆಗಿದೆ ಸರ್, ಇಲ್ಲಿ ಎಫ್ I R ಆಗಿದೆ.
ಹಾಂ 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 ಇಲ್ಲ, ಅವ್ರು ತೊಗೊಂಡಿರೋದು ನಿಜ.
ಅವರು
ಅವರು ಅವ್ನು ಹೇಳ್ತಾ ಇರೋದು ನಂಗೆ ತೊಗೊಂಡಂಗೆ ತೊಗೊಂಡಿಲ್ಲ ಅವರು.
ಹಾಂ ಸರ್.
ಹಾಂ, ಒಂಚೂರು ಸಹಾಯ ಮಾಡಿ ಬ್ರದರ್, ನನಗೆ ಭಾಳ ಬೇಕಾಗಿರೋರು.
ಸರಿ ಸರ್, ಸರಿ ಸರ್.
ಹಾಂ, ಏನು ಮಾಡೋಕ್ಕೆ ಸಾಧ್ಯತೆ?
ಈಗ ಅವ್ರಿಗೆ ನಾವು ಚಾನ್ಸ್ ಕೊಟ್ಟಿವಿ ಸರ್, ಸೆಟಲ್ ಮಾಡ್ಕೊಳ್ಳಿ, ಕ್ಲಿಯರ್ ಮಾಡ್ಕೊಳ್ಳಿ, ನಾವು ಕೇಸ್ ಕ್ಲೋಸ್ ಮಾಡ್ತೀವಿ ಅಂತ.
ಹಾಂ
ಅಲ್ಲಿನೂ ಹೈದ್ರಾಬಾದ್ಗೆ ಹೋಗಿ ಅಲ್ಲಿನೂ ಕೊಟ್ವಿ, ಇಲ್ಲಿನೂ ಕರೆದು ಹೇಳಿದ್ವಿ, ನೀವು ಇಲ್ಲೇ ಕೂತ್ಕೊಂಡು ಸೆಟಲ್ ಮಾಡಿದ್ರೆ ನಾನು ಬಿ ರಿಪೋರ್ಟ್ ಹಾಕ್ಕೊಳ್ತೀನಿ.
ಹಾಂ
ಬಟ್ ಅವ್ರು ಏನೋ ಈಗೋ ಪ್ರಶ್ನೆ ಅವ್ರಿಗೂ ಇವ್ರಿಗೂ, ಅವರು ಒಪ್ತಾ ಇಲ್ಲ, ಇವರು ಒಪ್ತಾ ಇಲ್ಲ.
ಹಾಂ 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 ನೋಡಿ, ಒಂದು ಚಾನ್ಸ್ ಕೊಟ್ಟು ಸ್ವಲ್ಪ ದಿನ ಟೈಮ್ ಕೊಟ್ಟು.
ಹಾಂ ಸರ್, ಬಂದು ಅವರಿಗೆ ನಾವು ಈಗ ಸೆಟಲ್ ಮಾಡೋದಕ್ಕೆ ನಾವು ಅಪರ್ಚುನಿಟಿ ಕೊಡ್ತಾ ಇದ್ದೀವಿ ಸರ್, ಮಾಡ್ಕೊಳ್ಳಿ. ಅವರು ಕಳಿಸಿರೋದು ನಿಜಾನೇ, ಇವ್ರು ತಗೊಂಡಿರೋದು ನಿಜ, ಅದು ಡಿನೈ ಮಾಡೋದಕ್ಕೆ ಡಾಕ್ಯುಮೆಂಟ್ಸ್ ಒಪ್ತಾ ಇಲ್ಲ.
ಹಾಂ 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 ಹೌದು ಹೌದು ಹೌದು. ಇಲ್ಲ, ತೊಗೊಂಡಿರೋದು ನಿಜ, ಕೊಟ್ಟಿರೋದು ನಿಜ.
ಹಾಂ ಸರ್.
ಆಮೇಲೆ ಅವ್ನು ಹೇಳ್ದಂಗೆ ಅಷ್ಟು ದುಡ್ಡಿಲ್ಲ.
ಹಾಂ ಸರ್.
ನಾನು ಮಾತಾಡ್ತೀನಿ, ಹೇಳ್ಬಿಟ್ಟು ಸರ್.
ಅದು ಬಂದು ಕೂತ್ಕೊಂಡು ನನ್ನ ಮುಂದೆ ಹೇಳಿದ್ರೆ ನಾನು ಕ್ಲಿಯರ್ ಮಾಡ್ತಾ ಇದ್ದೆ ಸರ್. ಸುಮಾರು ಅಲ್ಲೂ ಹೈದ್ರಾಬಾದ್ ಸೈಬರಾಬಾದಲ್ಲಿ ಅಲ್ಲಿ ನನಗೆ ಅಪರ್ಚುನಿಟಿ ಕೊಟ್ಟು ಸರ್.
ಇಲ್ಲ, ಇದು ಇದೊಂದು ಇದೊಂದು ಅವಕಾಶ ಕೊಡಿ ಒಂದು.
ಬರಲಿ ಸರ್, ನಾನು ಸೆಟಲ್ ಕ್ಲಿಯರ್ ಮಾಡಿಕೊಡ್ತೀನಿ sir.
Okay okay.
Okay sir, okay.
ಇನ್ನು ಪೊಲೀಸರಿಂದ ಏನೂ ಸಹಾಯ ಸಿಗೋದಿಲ್ಲ ಎಂದು ತೀರ್ಮಾನಿಸಿದ ರಾಮಕೃಷ್ಣ ಸ್ಥಳೀಯ ಶಾಸಕರಿಗೆ ದುಂಬಾಲು ಬಿದ್ದು ಅವರಿಂದನಾದರೂ ಜಮೀರ್ ಅಹಮದ್ಗೆ ಹೇಳಿಸಿ ಸಮಸ್ಯೆ ಬಗೆಹರಿಸಿಕೊಳ್ಳೋಣ ಅಂದ್ರೆ ಒಮ್ಮೆ ಮಾತ್ರ ಸ್ಪಂದಿಸಿದ ಪ್ರದೀಪ್ ಈಶ್ವರ್ ಆಮೇಲೆ ಇವರ ಕರೆಯನ್ನೇ ಸ್ವೀಕರಿಸುವುದನ್ನ ಬಿಟ್ಟು ಬಿಟ್ಟನಂತೆ. ವಿಧಿ ಇಲ್ಲದೆ ಉಸ್ತುವಾರಿ ಸಚಿವ ಎಂಸಿ ಸುಧಾಕರ್, ಆಹಾರ ಖಾತೆ ಸಚಿವ ಕೆಎಚ್ ಮುನಿಯಪ್ಪನವರ ಬಳಿಯೂ ಸಮಸ್ಯೆ ಬಗೆಹರಿಸಿ ಎಂದು ಕೇಳಿಕೊಂಡಿದ್ದರೂ ಅವರು ಪೊಲೀಸರ ಮೇಲೆ ಒತ್ತಡ ಹಾಕಿದ್ರೆ ಹೊರತು ಸಚಿವ ಜಮೀರ್ ಅಹಮದ್ ಬಳಿ ಮಾತನಾಡಿ ರೈತರ ಹಣ ಕೊಡಿಸಲು ಯಾರೂ ಮುಂದಾಗಿಲ್ಲ ಅಂತ ಕಿಟ್ಟಿ ಅವಲತ್ತುಕೊಂಡಿದ್ದು, ಎರಡು ಕೋಟಿ ನಾನೀಗ ರೈತರಿಗೆ ಕೊಡಬೇಕಾಗಿದೆ, ಅವರು ಪ್ರತಿದಿನ ನನ್ನ ಮನೆಗೆ ತಿರುಗಾಡ್ತಿದ್ದಾರೆ, ಅವರಿಗೆ ಎಷ್ಟು ದಿನ ಅಂತ ಸಾಬೂಬು ಹೇಳಲಿ, ನನಗೆ ನ್ಯಾಯ ಸಿಕ್ಕಿಲ್ಲ ಎಂದ್ರೆ ನಾನು ವಿಧಾನಸೌಧದ ಮುಂದೆ ಧರಣಿ ಮಾಡೋದು ಖಚಿತ. ಆಗಲೂ ನನಗೆ ಅನ್ಯಾಯ ಆದ್ರೆ ನೇಣು ಹಾಕಿಕೊಳ್ಳೋದು ಒಂದೇ ನನಗಿರುವ ದಾರಿ ಎಂದು ಅವಲತ್ತುಕೊಂಡಿದ್ದಾರೆ.
ನಾನು ಎಮ್ ಎಲ್ ಎ ಪ್ರದೀಪ್ ಅವ್ರ ಮನೆ ಮನೆ ಹತ್ರ ಮೂರು ಸರ್ತಿ ಹೋದೆ ಸರ್. ನನಗೆ ಹಿಂಗೆ ಅನ್ಯಾಯ ಆಗಿದೆ, ನನಗೆ ಸಹಾಯ ಮಾಡು ಸಹಾಯ ಮಾಡು ಅಂತ ಮೂರು ಸರ್ತಿ ಹೋದೆ ಸರ್. ಅವರು ನಾನು ಪ್ರೆಷರ್ ನೋಡಿಬಿಟ್ಟು ಒಂದು ಸರ್ತಿ ಆಯಿತು ಜಮೀರ್ ಅವ್ರನ್ನ ಮಾತಾಡೋಣ ಅಂತ ಹೇಳ್ಬಿಟ್ಟು ವಿಧಾನಸೌಧ ಹತ್ರ ಹೋದ್ರು ಸರ್. ನಾನು ಎಮ್ ಎಲ್ ಎ ಮುಂದೆ ಅವ್ರ ಕಾರು, ಹಿಂದೆ ನಾನು ಕಾರು ಹೋಯ್ತು. ಇನ್ನು ಹತ್ರ ಹತ್ರ ಹೋಗೋ ಟೈಮಲ್ಲಿ ಎಮ್ ಎಲ್ ಎ ಪಿ ಅದು ಪ್ರದೀಪ್ ಪಿ ಅದು ನಂಬರ್ ಬರ್ತ ಫೋನ್ ಬರ್ತದೆ, ಅವರೆಲ್ಲೋ ಡೆಲ್ಲಿಗೆ ಹೋಗಿದ್ದಾರಂತೆ ಜಮೀರ್ ಅವರು, ಒಂದು ನಾಲ್ಕೈದು ದಿವಸ ಬಿಟ್ಕೊಂಡು ಬರ್ರಿ ಅಂತಾರೆ. ಮತ್ತೆ ನಾಲ್ಕೈದು ದಿವಸ ಬಿಟ್ಕೊಂಡು ಫೋನ್ ಮಾಡಿದ್ರೆ ಫೋನೇ ತೆಗಿಯಲ್ಲ ಸರ್, ಏನು ತೆಗಿಯಲ್ಲ. ಮತ್ತೆ ನಾವೇನು ಮಾಡಿದ್ರು, ಇಲ್ಲಿ ಸುಮಾರು ಲೀ ಕಾಂಗ್ರೆಸ್ ಲೀಡರ್ನ ಒಂದು ಐವತ್ತು ಜನನ ಕೇಳಿಕೊಂಡೆ, ಈ ಥರ ನನ್ನ ಪ್ರಾಬ್ಲಮ್ ಆಗಿದೆ, ಎಮ್ ಎಲ್ ಎ ಹತ್ರ ಹೋದರೆ ಜಮೀರ್ ಅವ್ರನ್ನ ಕೂರಿಸ್ಕೊಂಡು ನಮಗೆ ನ್ಯಾಯ ಕೊಡಿಸ್ತಾರೆ ಬನ್ನಿ ಅಂತ ನಾನು ಒಂದು ಐವತ್ತು ಜನನ ರೆಡಿ ಮಾಡಿದೆ ಸರ್. ಇನ್ನು ಸ್ನಾನ ಮಾಡೋಕ್ಕೆ ಹೋಗ್ತಾ ಇದ್ದೀನಿ ಐದು ಗಂಟೆಗೆ ಐದು ಗಂಟೆಗೆ ಸ್ವಾಮಿ ಪಿ ಎ ಫೋನ್ ಮಾಡ್ತಾರೆ, ಪ್ರದೀಪ್ ಎಮ್ ಎಲ್ ಎ ಅವರು ಇಲ್ಲ, ಜಮೀರ್ ಅವರು ಇಲ್ಲ, ನೀವು ಬರಬೇಡ್ರಿ ಅಂತಾರೆ. ಅದು ಡ್ರಾಪ್ ಮಾಡಿ ಡ್ರಾಪ್ ಮಾಡಿ ಇನ್ನೆರಡು ದಿವಸ ಬಿಟ್ಕೊಂಡು ಬರ್ರಿ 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 ಅಂತೇಳಿ ಅದು ಡ್ರಾಪ್ ಆಗ್ತದೆ. ಮತ್ತು ಇದು ಇದು ಏನೂ ಆಗಲ್ಲ ಅಂತೇಳ್ಬಿಟ್ಟು ನಾನು ಏನು ಮಾಡ್ತೀನಿ, ಮಾನ್ಯ ಸಚಿವರ ಹತ್ರ ಸುಧಾಕರ್ ಸರ್ ಹತ್ರ ಹೋಗ್ತೀನಿ ಸರ್. ಹೋಗಿ ಹೋಗಿ ಕೇಳ್ಕೊಂಡೆ ಸರ್, ಈ ಥರ ನನ್ನ ಪ್ರಾಬ್ಲಮ್ ಆಗಿದೆ, ಒಂದು ಕೋಟಿ ತೊಂಬತ್ತು ಲಕ್ಷ ಹೈದರಾಬಾದ್ ಅವ್ನು ಫ್ರಾಡ್ ಮಾಡಿದ್ದಾನೆ ಸರ್, ಅವನಿಗೆ ಕುಮ್ಮಕ್ಕು ಜಮೀರ್ ಅಹಮದ್ ಅವ್ರು ಕೊಡ್ತಾಯಿದ್ದಾರೆ, ನನಗೆ ಸಹಾಯ ನನಗೆ ಸಹಾಯ ಮಾಡಿ ಅಂತ ಹೇಳ್ಬಿಟ್ಟು ಎಮ್ ಸಿ ಅಣ್ಣ ಹತ್ರ ಹೋಗ್ತೀನಿ ಸರ್ ಮನೆಗೆ. ಅವ್ರು ಫೋನ್ ಎತ್ಕೊಂಡು ಅವ್ರು ಯಾರು ನಮ್ಮ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಕೈ ಹಾಕೋಕ್ಕೆ ಅಂತೇಳ್ಬಿಟ್ಟು ಎಸ್ ಪಿ ಅವ್ರನ್ನ ಮತ್ತು ನಮ್ಮ ಸಬ್ ಇನ್ಸ್ಪೆಕ್ಟರ್ಗೆ ಫೋನ್ ಮಾಡ್ತಾರೆ. ಇದು ನಮ್ಮ ಮರ್ಯಾದೆ ಕ್ವಶನ್ನು, ಫಸ್ಟು ಇದು ಈ ಕೇಸ್ನ ಡೀಲ್ ಮಾಡಿ ಅವ್ರಿಗೆ ಸೆಟ್ಲ್ಮೆಂಟ್ ಮಾಡಿಸಿ ಅಂತ ಹೇಳ್ತಾರೆ ಸರ್. ಪಾಪ ಖಡಕ್ಕಾಗಿ ಹೇಳ್ತಾರೆ ಸರ್. ಹೇಳಿದ ತಕ್ಷಣ ಇವರು ಪೊಲೀಸ್ ಅವರು ಯಾಕೆ ನೀನು ಅಲ್ಲೋಗಿದ್ದು ಹಂಗೆ ಹಿಂಗೆ ಅಂತೇಳಿ ನಮಗೆ ಸ್ವಲ್ಪ ಹೇಳ್ತಾರೆ ಸರ್, ಯಾಕೆ ಹೋಗಿದೆ ನೀವು.
ಇನ್ನು ಆ ಹೈದರಾಬಾದಿಗಳಿಂದ ಕೇವಲ ರಾಮಕೃಷ್ಣ ಮಾತ್ರ ಸಮಸ್ಯೆಗೆ ಸಿಕ್ಕಿಹಾಕೊಂಡಿಲ್ಲ. ಜಿಲ್ಲೆಯ ಬೇರೆ ಬೇರೆ ಜೋಳ ಬೆಳೆಯುವ ಸುಮಾರು ಇಪ್ಪತ್ತು ಜನ ರೈತರು ಜೋಳ ಮಾರಿ ಹಣವಿಲ್ಲದೆ ಹೆಣಗಾಡ್ತಿದ್ದಾರೆ. ನಮಗೆ ಬರ್ತಿದ್ದ ಹಣಕ್ಕೆ ಸಚಿವ ಜಮೀರ್ ಅಹಮದ್ ಅವರೇ ಅಡ್ಡಗಾಲು ಹಾಕಿದ್ದಾರೆ. ಜಮೀರ್ ಅಹಮದ್ಗೆ ರಾಜ್ಯದ ರೈತರ ಕಷ್ಟ ನಿವಾರಿಸುವ ಕಾತುರತೆ ಇಲ್ಲ, ಬದಲಿಗೆ ರೈತರಿಗೆ ಮೋಸ ಮಾಡಿ ಓಡಿ ಹೋದ ಅವರ ಸಮುದಾಯದವರೇ ಹೆಚ್ಚಾದ್ರು. ನಾವು ರೈತ ಸಂಘದ ಕಾರ್ಯಕರ್ತರೊಟ್ಟಿಗೆ ಹೋಗಿ ಪ್ರತಿಭಟನೆ ಮಾಡುತ್ತೇವೆ. ಸಿಎಂ ಸಿದ್ದರಾಮಯ್ಯನವರಿಗೂ ದೂರು ತೆಗೆದುಕೊಂಡು ಹೋಗುತ್ತೇವೆ. ಜಮೀರ್ ಅಹಮದ್ ಕಪಟ ಬುದ್ಧಿಯನ್ನ ಹೊರಗೆಳೆಯುತ್ತೇನೆ. ಇಪ್ಪತ್ತು ಲಕ್ಷ ವಂಚಿತ ಎಂದು ಗುಡಿಬಂಡೆ ತಾಲೂಕು ಸುರೇಶ್ ಆಕ್ರೋಶ ಹೊರಹಾಕಿದ್ದಾರೆ.
ಇಪ್ಪತ್ತು ವರ್ಷ ನಾವು ಫಸ್ಟು ತೊಗೊಂಬಂದು ಇಲ್ಲಿ ಬೇರೆ ಅಂದ್ರೆ ಮಾರ್ಕೆಟ್ ಆಯಿತು, ಬೆಂಗಳೂರಿಗೆ ಹೋಗ್ತಾ ಇದ್ದು ಫಸ್ಟು ವ್ಯಾಪಾರಸ್ಥರು ತೊಗೊಂಡು. ಇಲ್ಲೇ ಆಗಿದ್ದಕ್ಕೆ ಮಾರ್ಕೆಟು ಇಲ್ಲಿಗೆ ತೊಗೊಂಬಂದು ಕಿಟ್ಟಣ್ಣ ಅವರು ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ರು. ಅವ್ರ ಅಣ್ಣ ತಮ್ಮಂದ್ರು ಮೂರು ಜನ ಇದ್ದಾರೆ, ಪತಿಯನ್ನ ರಾಜಣ್ಣ ಅಂತ. ಅವ್ರು ಮೂವರು ಅವ್ರ ಸೈಡು ಮೀಡಿಯಾ ಎಲ್ಲನೂ ಸಪ್ಲೈ ಮಾಡ್ತಾರೆ. ಅವ್ರ ನಂಬಿಕೆಯಿಂದ ನಾವು ಕೊಡ್ತಾಯಿದ್ವಿ ಒಂದು ಹದಿನೈದು ವರ್ಷದಿಂದನೂ. ನಮ್ಮ ದುಡ್ಡು ಎಲ್ಲೂ ಹೋಗ್ತಾ ಇರಲಿಲ್ಲ. ಈ ಸಾರಿ ಏನಾಗಿದೆ, ಏಳು ಸಾವಿರ ಇದ್ದಿದ್ದು ಐದು ವರ್ಷದಿಂದ ನೋಡಿ ಏಳು ಎಂಟು ಸಾವಿರ ಇತ್ತು. ಈ ವರ್ಷ ಅವರು ಎರಡು ತಿಂಗಳಿಂದ ಇಲ್ಲಿಲ್ಲ. ಅದಕ್ಕೇನಾಯಿತು, ಅವರೊಬ್ಬರು ಅರ್ಧ ಸಪ್ಲೈ ಮಾಡ್ತಾರೆ ಇಂಡಿಯಾಗೆ ಕಿಟ್ಟಣ್ಣ ಅವರು. ಅವ್ರು ಇಲ್ಲದೇ ಇರೋದಕ್ಕೆ ಮಾರ್ಕೆಟ್ ಸಡನ್ನಾಗಿ ಆರು ಸಾವಿರ ಏಳು ಸಾವಿರ ಇದ್ದಿದ್ದು ಮಾರ್ಕೆಟ್ ಮೂರು ಸಾವಿರಕ್ಕೆ ಬಂದಿದೆ.
ಮೂರು ಸಾವಿರ
ಹ್ಞೂ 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 ಹ್ಞೂ
ರೈತರು ಅನ್ಯಾಯ ಆಗ್ತಾ ಇದ್ದಾರೆ. ನಮ್ಮಂಥವ್ರಿಗೆ ದುಡ್ಡು ಬರ್ತಾಯಿಲ್ಲ. ನಾವು ಒಂದು ಹತ್ತು ಜನ ರೈತರ ತೊಗೊಂಬರ್ತೀವಿ, ಅವ್ರು ಕೊಡಿಸ್ತೀವಿ, ಅವ್ರು ಮಾರ್ಕೊಂಡು ದುಡ್ಡು ಕೊಡ್ತಾ ಇದ್ದಾರೆ. ಎರಡು ದಿನಕ್ಕೆ ಮೂರು ದಿನಕ್ಕೆ ವಾರದಲ್ಲಿ ಕೊಟ್ಬಿಡ್ತಾ ಇದ್ದಾರೆ.
ಹ್ಞೂ
ಅವ್ರೇನು ಅಂತ ಯಾರೋ ಒಬ್ಬರು ಹೈದ್ರಾಬಾದ್ ಒಬ್ರು ಇದ್ದಾರೆ ಅಂತ, ಅವ್ರ ಹೆಸರೇನು ಅಕ್ಬರ್ ಅಂತೆ,
ಜಮೀರು
ಹ್ಞೂ
ಅವರು ದುಡ್ಡು ಕೊಡ್ಬೇಕು ಕಿಟನ್ಗೆ. ಅವ್ರು ಮೋಸ ಮಾಡಿಬಿಟ್ಟು ಹಾಕ್ಸ್ಕೊಂಬಿಟ್ಟು ನಂಬಿಸ್ಬಿಟ್ಟು ಅವರು ಅಲ್ಲಿ ತಿರ್ಕೊಂಡಿದ್ದಾರೆ ದುಡ್ಡಿಗೆ ಸಪ್ಲೈ ಇದು ಮಾಡೋಕ್ಕೆ, ವಸೂಲಿ ಮಾಡೋಕ್ಕೆ. ಇಲ್ಲಿ ಅವ್ರು ಸಿಗ್ತಾ ಇಲ್ಲ ಕೈಗೆ, ರೈತರ ಮಾಲೆಲ್ಲ ಅಲ್ಲೇ ನಿಂತೋಗ್ಬಿಟ್ಟಿದೆ, ಮಾರ್ಕೆಟ್ ಬಿದ್ದೋಗ್ಬಿಟ್ಟಿದೆ. ಅದರಿಂದ ರೈತರು ತುಂಬ ಅನ್ಯಾಯ ಆಗಿದೆ. ಮತ್ತು ಇನ್ನೊಂದು ಕಿಟ್ಟಣ್ಣ ಅವರು ತುಂಬ ಸಫರ್ ಆಗ್ತಾ ಇದ್ದಾರೆ. ಯಾಕೆ ಊಟ ಇಲ್ಲ, ಇದೇ ಇಲ್ಲ, ಮೂರು ಕೋಟಿ ನಾಲ್ಕು ಕೋಟಿಗೆ ಬರಬೇಕಂತೆ ಇವ್ರು ಮಾತ್ರ. ಬೇರೆಯವ್ರಿಗೆಲ್ಲ ಏಳು ಕೋಟಿ ವಂಚನೆ ಮಾಡಿದ್ದಾನೆ ಯಾರು ಅಕ್ಬರ್ ಅನ್ನೋನು. ಅದು ಏನೋ ಮಾಡಿ ಇಟ್ಕೊಂಡ್ಬಂದಿದ್ರೆ ಸ್ಟೇಷನಲ್ಲಿ ಹಾಕಿದರೆ, ಈ ನಮ್ಮ ಸಚಿವರು ಇದ್ದಾರೆ ಜಮೀರ್ ಅಹಮದ್ ಖಾನು, ಅವ್ರಿಗೆ ಫುಲ್ ಸಪೋರ್ಟ್ ಮಾಡಿ ನಮ್ಮವ್ರು ಅಂತ ಹೇಳ್ಬಿಟ್ಟು ಬಿಟ್ಕೊಡಿ ಅಂತ ಹೇಳ್ಬಿಟ್ಟು ಸಪೋರ್ಟ್ ಮಾಡಿ ಸ್ಟೇಷನ್ ಫೋನ್ ಮಾಡಿ ಅವ್ರನ್ನ ಬೇಲ್ ಮೇಲೆ ವಾಪಸ್ ಕಳಿಸ್ಬಿಟ್ಟಿದ್ದಾರೆ ಸ್ಟೇಷನಿಂದ, ಜೈಲಲ್ಲಿ ಇಟ್ಟಿದ್ದಾರೆ ಹತ್ತು ದಿನ.
ಪೊಲೀಸರು
ಇವಾಗ ಅವನು ಹೇಳ್ತಾ ಇದ್ದಾನಂತೆ ಒಂದು ರೂಪಾಯಿ ಕೊಡಲ್ಲ ಅಂತ. ಇವ್ರು ಕೊಡಲೇಬೇಕಾಗುತ್ತೆ, ಯಾರು ಕಿಟ್ಟಣ್ಣವ್ರು ಇಲ್ಲೇ ಇರಬೇಕು.
ನಮ್ಗೆ ರೈತರಿಗೆ ಕೊಡಬೇಕಲ್ಲ.
ಯಾಕಂದರೆ ಇಲ್ಲಿರೋರು ಎಲ್ಲೋ ಅವ್ರ ಥರ ಮಾಡೋಕ್ಕಾಗಲ್ಲ, ಇವರು ಕೊಡಲೇಬೇಕು. ಯಾಕಂದರೆ ರೈತರ ದುಡ್ಡು ಅದು, ಅವ್ರು ಅನ್ಯಾಯ ಮಾಡಲ್ಲ. ಬಟ್ ಒಂದಿನ ಲೇಟ್ ಮಾಡ್ಬೋತಾನ. ಅವರು ವಂಚನೆ ಮಾಡಿದ್ದಾನೆ, ಅವ್ನು ಸಪೋರ್ಟ್ ಕಳ್ಳರಿಗೆ ಸಪೋರ್ಟ್ ಮಾಡ್ತಾ ಇರೋದು ಯಾರು? ಜಮೀರ್ ಅಹಮದ್ ಖಾನ್. ಇಲ್ಲಿ ಬಿಡಲ್ಲ, ಇಷ್ಟಿಗೆ ಬಿಡಲ್ಲ, ಧರಣಿ ಕುತ್ಕೊಂತೀವಿ. ಬೇಕಾಗಿದ್ರೆ ಒಂದು ಐದು ಸಾವಿರ ಜನ ಬೇಕಾದರೂ ಹೋಗ್ತೀವಿ. ನಮ್ಮ ತಾಲೂಕಲ್ಲಿ ಗುಡಿಬಂಡೆ ತಾಲೂಕು ಏಳು ಸಾವಿರ ಜನ ರೈತ ಸಂಘದವ್ರು ಇದ್ದಾರೆ. Chikkaballapur ದಲ್ಲಿ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಜನ ಜನ ಇದ್ದಾರೆ. ಡಿಸ್ಟಿಕ್ಕೆಲ್ಲ ಸೇರಿದ್ರೆ ಮೂವತ್ತು ಸಾವಿರ ರೈತ ಸಂಘ ಇದ್ದಾರೆ. ಇಲ್ಲಿ ಜಾಸ್ತಿ ಬೆಳೀತಾರೆ ಪಾಪ್ಕಾರ್ನ್. ನಾವಂತೂ ಹೆಚ್ಚು ಕಮ್ಮಿ ಐದು ಸಾವಿರದಿಂದ ಹತ್ತು ಸಾವಿರ ಜನ ಟೈಮ್ ನೋಡಿ ಹೇಳ್ತೀವಿ ನಿಮಗೆ. ಬೆಂಗಳೂರಲ್ಲಿ ದೊಡ್ಡ ಧರಣಿ ಮಾಡ್ತೀವಿ, ನಿಲ್ಲಿಸಲ್ಲ. ಜಮೀರ್ ಅಹಮದ್ ಖಾನು ಸಚಿವ ಸ್ಥಾನದಿಂದ ಕೆಳಗೆ ಇಳಿಯೋ ತನಕನೂ ನಾವಂತೂ ಧರಣಿ ಕುತ್ಕೊಂತೀವಿ, ಹೋರಾಟ ಮಾಡ್ತೀವಿ. ರೈತರ ದುಡ್ಡನ್ನ ಅವನು ವಂಚನೆ ಮಾಡಿರೋನು ಸಪೋರ್ಟ್ ಮಾಡ್ತಾ ಇದ್ದಾನೆ, ಅವನ್ನಂತೂ ನಾವಂತೂ ಸುಮ್ಮನೆ ಬಿಡಲ್ಲ. ಧರಣಿ ಅಂತೂ ಹಂಡ್ರೆಡ್ ಪರ್ಸೆಂಟ್ ಕುತ್ಕೊಂತೀವಿ. ಅದು ದೊಡ್ಡ ಹೋರಾಟ, ಉಗ್ರ ಹೋರಾಟ ಮಾಡ್ತೀವಿ. ಜಮೀರ್ ಅಹಮದ್ಗೆ ಏನು ತಕ್ಕ ಶಾಸ್ತಿ ಅಂತೂ ಶತಸಿದ್ಧ ಇದು. ಯಾಕಂದರೆ ಕಳ್ಳರಿಗೆ ಸಪೋರ್ಟ್ ಮಾಡೋದಲ್ಲ, ರೈತರು ಸಪೋರ್ಟ್ ಮಾಡಬೇಕು, ಆಯಿತಾ?
ಅವ್ನು ದುಡ್ಡು ಕೊಡೋವರೆಗೂ ಬಿಡೋದಿಲ್ಲ ನೀವು.
ನಾವು ರೈತರ ಪರ ಇರಬೇಕು. ಸಚಿವನಾಗಿ ಕಳ್ಳರ ಪರವಾಗಿದ್ದರೆ ಇನ್ನಂಥ ಕಳ್ಳರು ಹತ್ತು ಜನ ಉಟ್ಕೊತಾರೆ.
ಓಕೆ ಓಕೆ ಈಗ ಅವ್ರು ಕೊಡಲಿಲ್ಲ ಅಂದರೆ ಸ್ಟ್ರೈಕ್ ಮಾಡ್ತೀರಿ?
ಗ್ಯಾರಂಟಿ ಸ್ಟ್ರೈಕ್ ಮಾಡ್ತೀವಿ.
ಹೋಗಿ ನಿಮ್ಮ ಹೆಸರು ಹೇಳಿ ಸರ್.
ಸುರೇಶ್ ಅಂತ.
ಈ ಎಲ್ಲ ಘಟನೆ ನಡೆದ ಸುದ್ದಿ ಕೇಳಿ ಈಗ ರಾಮಕೃಷ್ಣ ಜೋಳದ ಮಂಡಿ ಮುಂದೆ ರೈತರು ಜಮಾಯಿಸಿದ್ದಾರೆ. ಮುಂದೆ ಏನಾಗುತ್ತೋ, ನಮ್ಮ ಹಣ ಬರುತ್ತೋ ಇಲ್ವೋ ಅನ್ನೋ ಅನುಮಾನದಲ್ಲಿ ಕೈಕಟ್ಟಿ ಕುಳಿತಿದ್ದಾರೆ. ಒಟ್ನಲ್ಲಿ ವಸತಿ ಸಚಿವ ಜಮೀರ್ ಅಹಮದ್ಗೆ ತಲೆಯಲ್ಲಿ ಬುದ್ಧಿ ಇದೆಯಾ ಇಲ್ವಾ? ರಾಜ್ಯದ ರೈತರ ಸಮಸ್ಯೆ ಬಗೆಹರಿಸೋದು ಮುಖ್ಯ ಎನಿಸದೆ ಪರರಾಜ್ಯದ ವ್ಯಾಪಾರಿಗಳ ಪರ ನಿಂತು ವಂಚನೆಗೆ ಒಳಗಾದ ರೈತರಿಗೆ ನ್ಯಾಯ ಕೊಡಿಸುವ ಮನಸ್ಸು ಮಾಡಲಿಲ್ಲ ಅನ್ನೋದೇ ಬೇಜಾರಿನ ಸಂಗತಿಯಾಗಿತ್ತು. ರಾಜ್ಯದ ರೈತರು ಸಚಿವ ಜಮೀರ್ ಅಹಮದ್ ವಿರುದ್ಧ ದಂಗೆ ಹೇಳುವ ಮೊದಲೇ ಸಮಸ್ಯೆ ಬಗೆಹರಿಸಿಕೊಳ್ತಾರಾ ಇಲ್ಲ ತಲೆದಂಡಕ್ಕೆ ತುತ್ತಾಗುತ್ತಾರಾ ಕಾದು ನೋಡಬೇಕಿದೆ. K S Narayanaswamy, E news TV, Chikkaballapur.
ಮತ್ತೆ ನಿಮ್ಮ ಹತ್ರ ಕಂಪ್ಲೇಂಟ್ ಸ್ಟೇಷನ್ ಹತ್ರ ಬಂದು ಮತ್ತೆ ನಾವು ಎಕ್ಸಿಕ್ಯೂಟಿವ್ ಸ್ಟೇಷನ್ ಹತ್ರ.